ಓ ಕನಕಾಂಬರಿ.
ಸುಮನ್ ರಂಗನಾಥ್ ಕನ್ನಡದ ಚಿತ್ರ ಸಿಬಿಐ ಶಂಕರ್ನಿಂದ ತಮ್ಮ ಚಿತ್ರ ಜೀವನ ಆರಂಭಿಸಿದವರು. ಮೊದಲ ಚಿತ್ರದಲ್ಲಿಯೇ ಕನ್ನಡದ ಮೇರು ನಟ ಶಂಕರ್ನಾಗ್ ಅವರೊಂದಿಗೆ ತೆರೆ ಹಂಚಿಕೊಂಡ ಹಿರಿಮೆ ಈಕೆಯದು. ಮುಂದೆ ಕನ್ನಡ ಚಿತ್ರಗಳೊಂದಿಗೆ ಬೆಂಗಾಲಿ, ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಚಿತ್ರಗಳಲ್ಲಿಯೂ ಕೂಡ ಇವರು ಅಭಿನಯಿಸಿದರು. ಚಿತ್ರರಂಗ ಪ್ರವೇಶಿಸುವುದಕ್ಕೂ ಮೊದಲು ಈಕೆ ಮಾಡೆಲ್ ಆಗಿದ್ದರು. ಸುಮನ್ ರಂಗನಾಥ್ ಅವರು ಜನಿಸಿದ್ದು 1974ನೇ ಇಸವಿ ಜುಲೈ ತಿಂಗಳ 26ನೇ ತಾರೀಕು.
ಆಗಲೇನೆನ ನಿನ್ನ ಹೊತ್ತುಕೊಂಡು ಹೋಗರು, ಕೇಳದೆ ದೇವಿ ವರವ ಕೊಡಳು, ಹೊಗಳದೆ ನಾರಿ ಮನಸ್ಸು ಕೊಡಳು. ಓ ಕನಕಾಂಬರಿ ನೀನು ಬಾರದೆ.
ಈಕೆಯ ಮೊದಲ ಪತಿ ಬಾಲಿವುಡ್ನ ನಿರ್ಮಾಪಕ ಬಂಟಿ ವಾಲಿಯಾ. 2007ರಲ್ಲಿ ಅವರಿಂದ ಡಿವೋರ್ಸ್ ಪಡೆದ ಸುಮನಾ ರಂಗನಾಥ್ ಇದೀಗ ಸಜ್ಜನ್ ಚೆಂಗಪ್ಪ ಅವರನ್ನು ವಿವಾಹವಾಗಿ ಸುಖಿ ಬದುಕು ನಡೆಸುತ್ತಿದ್ದಾರೆ. 40ರ ಹರಿಯದಲ್ಲಿಯೂ ಕನ್ನಡ ಚಿತ್ರವೊಂದರಲ್ಲಿ ಐಟಂ ಸಾಂಗಿಗೆ ಸ್ಟೆಪ್ ಹಾಕಿದ್ದರು ಸುಮನಾ ರಂಗನಾಥ್.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ.
ನೀನೇ ನನ್ನ ಮನ್ಸಲ್ಲಿರೋ ಚಿತ್ರನ, ನೀನೇ ನನ್ನ ಮನ್ಸಲ್ಲಿರೋ ಚಿತ್ರನ, ಬರೆದೋರ್ ಯಾರೋ ಇಂಥ ಒಳ್ಳೆ ಚಿತ್ರನ. ನೀನ್ ನಂಗೆ ಕೈ ಕೊಟ್ರೆ ನಾ ಚಿತ್ರನ, ನಿನ್ ಹಂಗೆ ನಿನ್ ಪ್ರೀತಿ ವಿಚಿತ್ರನ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ.
ಸುಮನಾ ರಂಗನಾಥ್ ಅವರಿಗೆ News26 ಹುಟ್ಟುಹಬ್ಬದ ಶುಭಾಶಯ ಕೋರುತ್ತದೆ.
ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ.